ಬೆಳಗಾವಿ ಈ ದಿನ ತುಂಬ ವಿಶಿಷ್ಟವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ನಮ್ಮ ಬೆಳಗಾವಿಯ ಹೆಮ್ಮೆ ಹಾಗೂ ನಾಡಿನ ಒಬ್ಬ ಶ್ರೇಷ್ಠ ಸಾಹಿತಿಗಳಲ್ಲಿ, ಬರಹಗಾರರಲ್ಲಿ, ಸಾಹಿತ್ಯದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿದಂಥ ಶ್ರೀಯುತ ಶಿ.ಗು.ಕುಸುಗಲ್ರವರ ಮೂರು ಕೃತಿಗಳ ಲೋಕಾರ್ಪಣೆ ಕಾರ್ಯಕ್ರಮ. ಒಳ್ಳೆಯದಾಯಿತು. ಅದೇನೋ ಧ್ವನಿ ಸ್ವಲ್ಪ ಇದು ಆಗ್ತಾ ಇದೆ. ಇಂಥ ಕಾರ್ಯಕ್ರಮದಲ್ಲಿ ನಾನು ಈ ಮೂರೂ ಕೃತಿಗಳನ್ನು ಬಿಡುಗಡೆ ಮಾಡಿ ಎರಡು ಮಾತುಗಳನ್ನು ಆಡುವುದಕ್ಕೆ ತುಂಬ ಸಂತೋಷ ಅನ್ನಿಸ್ತಾ ಇದೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ನಾಡಿನ ಖ್ಯಾತ ಕವಿ ಸಾಹಿತಿಗಳು, ನಮಗೆಲ್ಲ ಒಂದಿಷ್ಟು ದೊಡ್ಡ ಶಕ್ತಿ ಪ್ರೇರಣೆ ಅನ್ನುವ ಹಾಗೆ ಬೆಳಗಾವಿಯ ಇಡೀ ಬರಹಗಾರರಿಗೆ ಒಂದು ಶಕ್ತಿ ಪ್ರೇರಣೆಯಾಗಿ ಅವರ ತಂದೆಯವರು ಅದನ್ನು ವಾರಸುದಾರಿಕೆಯಾಗಿ ಉಳಿಸಿಕೊಂಡು ಬಂದಂಥ ಮಲ್ಲಿಕಾರ್ಜುನ್ ಇಂಚಲ್ ಸರ್.
ವಾ ವಾ.
ಸಾಹಿತ್ಯವನ್ನು ವಾರಸುದಾರಿಕೆಯಾಗಿ ತರುವುದು ಎಲ್ಲರಿಗೂ ಸಾಧ್ಯವಿಲ್ಲ. ಸಾಹಿತ್ಯವನ್ನು ವಿಷಾದ ಅಂತಂದರೆ, ನನ್ನ ಮನೆಯಲ್ಲಿ ನಾನು ಈ ವಾರಸುದಾರಿಕೆಯನ್ನು ಯಾರಾದರೂ ಹೊತ್ತು ತಂದಾರೆಯೇ ಅಂತ ಅಪೇಕ್ಷಿಸಿದೆ,
ಹ್ಮ್.
ಆದರೆ ಆಗಲಿಲ್ಲ. ಕಾರಣ, ನನ್ನ ಎರಡೂ ಮಕ್ಕಳು ಇಂಜಿನಿಯರ್ಸು. ಸಾಹಿತ್ಯಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಅನ್ನುವ ಹಾಗಿಲ್ಲ, ಮನಸ್ಸು ಬೇಕು. ಅಂಥ ವಾರಸುದಾರಿಕೆಯನ್ನು ಅವರಿಂದ ತರಲಾಗಲಿಲ್ಲ ಎನ್ನುವಂಥ ಒಬ್ಬ ಅಧ್ಯಾಪಕನಾಗಿ, ಕನ್ನಡ ಅಧ್ಯಾಪಕನಾಗಿ. ಆದರೆ ಈ ವಾರಸುದಾರಿಕೆ ಇದೆಯಲ್ಲ, ಇದನ್ನು ಕೂಡ ಕುಸುಗಲ್ರವರು ಬಹಳ ಅದ್ಭುತವಾಗಿ ನಿರ್ವಹಿಸಿದರು. ಮಕ್ಕಳು, ನಾಲ್ಕೂ ಹೆಣ್ಮಕ್ಕಳು ಇಂಥ ವಾರಸುದಾರಿಕೆಯನ್ನು ಹೊತ್ತುಕೊಂಡು ನಾಡಿನಲ್ಲಿ ಮಿಂಚ್ತಾ ಇದ್ದಾರೆ ಅನ್ನೋದು. ನಾಲ್ಕು ಮಕ್ಕಳು ಯಾವ ಆಂಗಲ್ನಿಂದಲೂ ನೋಡಿದರೂ ಕೂಡ ಅವರು ಸಮರ್ಥರು ಅನ್ನೋ ರೀತಿಯಲ್ಲಿ ಬರಹ, ಚಿಂತನ, ವಿಚಾರ ಬದುಕಿನ ಆಯಾಮವಾದರೆ ವಾರಸುದಾರಿಕೆಯ ಸೌಂದರ್ಯ ಎಷ್ಟು ಸುಂದರವಾಗಿರ್ತದೆ ಅನ್ನೋದಕ್ಕೆ ಅದೊಂದು ಬೆಳಗಾವಿಯಲ್ಲಿ ಅಪರೂಪದ ಮನೆತನ ಶಿವು ಕುಸ್ ಕುಸ್ಗಲ್ರವರು. ನಾಡಿನ ಶ್ರೇಷ್ಠ ದಿಗ್ಗಜರು, ಕವಿಗಳು, ಚಿಂತಕರು ಎಲ್ಲರೂ ಅವ್ರ ಮನೆಗೆ ಬಂದು ಹೋಗಿದ್ದಾರೆ. ಮನೆ ದೊಡ್ಡದು ಅಂತಲ್ಲ, ಮನಸ್ಸು ದೊಡ್ಡದು. ಇವತ್ತು ಬಾಪುಗೌಡರನ್ನ ಅವರು ನೆನಪಿಸಿಕೊಂಡ್ರು. ಅವರು ಅತ್ಯಂತ ಖಾಸ ಗೆಳೆಯರಲ್ಲಿ ಬಾಪು ಅವರು ಒಬ್ಬರು, ಅತ್ಯಂತ ಖಾಸ ಗೆಳೆಯರಲ್ಲಿ. ಅವರ ಬಳಗ ಹಾಗಿತ್ತು, ಅವರ ಗೆಳೆಯರ ಬಳಗ ಹಾಗಿತ್ತು, ಈಗಲೂ ಕೂಡ ಹಾಗಿದೆ.
ಬಹುಶಃ ಸಂಸ್ಕಾರ ಬಲಕ್ಕೆ ಪರಿಸರ, ವಾತಾವರಣ, ವಿಷಯ, ಸಂದರ್ಭ, ಸನ್ನಿವೇಶ ಎಲ್ಲವೂ ಒಟ್ಟೊಟ್ಟಿಗೆ ಕೂಡಿ ಬರ್ತಾವೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಇದನ್ನು ಕೂಡಿಸಿಕೊಳ್ಳುವ ಶಕ್ತಿ ಮತ್ತು ಯುಕ್ತಿ ಯಾರಿಗಿರ್ತದೋ ಅಂಥವ್ರು ಇನ್ನೂ ವಿಶೇಷವಾಗಿ ಬೆಳಗ್ತಾರೆ ಅನ್ನೋದಕ್ಕೆ ಕುಸುಗಲ್ರು ಅಂತ ವ್ಯಕ್ತಿತ್ವವನ್ನು ಗಳಿಸಿಕೊಂಡ್ರು, ಬೆಳೆಸ್ಕೊಂಡ್ರು. ಅವರ ವ್ಯಕ್ತಿತ್ವದ ಕುರಿತು ಮಗಳು ಬಹಳ ಸುಂದರವಾಗಿ ಮಾತನಾಡಿದರು. ದೊಡ್ಡ ಕಥೆ ಇದೆ. ಚಂದನ ಧಾರಾವಾಹಿಯಲ್ಲಿ ಅವರ ಸಾಧನೆಯನ್ನು ಕುರಿತು ನಾಡಿನ ಜನತೆ ಎಲ್ಲ ಕೇಳಿದೆ, ಅವರು ಹಾಗೆ ಬಿತ್ತರಿಸಿದ್ದಾರೆ. ಒಬ್ಬ ಸಾತ್ವಿಕ ವ್ಯಕ್ತಿ ಹೇಗಿರಬೇಕು ಅನ್ನೋದಕ್ಕೆ ಸಂಬಂಧಿಸಿ ನಮ್ಮೆದುರಿಗೆ ಮಾದರಿಯಾಗಿ ನಿಂತ್ಕೊಂಡಿದ್ದಾರೆ ಕುಸುಗಲ್ರು. ಮನೆ ವಾತಾವರಣವೆಲ್ಲ ಶರಣ ಸತ್ಕುಲ, ಶರಣ ಪರಂಪರೆ, ಮನೆ ವಾತಾವರಣ. ಇಷ್ಟು ಅವ್ಯವಸ್ಥಿತವಾಗಿ ಇರ್ತಾರೆ, ಆದರೆ ಮಾನಸಿಕವಾಗಿ ತುಂಬ ವ್ಯವಸ್ಥಿತರು. ಪುಸ್ತಕಗಳು ಎಲ್ಲಿ ಮೂಲೆ ಮೂಲೆಗೆ ಬಿದ್ದಿರ್ತವೆ, ಅಡಿಗೆ ಕೋಣೆ, ಕಬಾರ್ಡು, ಬಾಂಡಿಯ ಮೇಲೆ, ಹೀಗೆಲ್ಲೆಲ್ಲ ಎಲ್ಲೆಲ್ಲೋ ಎಲ್ಲ ಸೋಫಾ ಸೆಟ್ಟು. ಮನೆಗೆ ಕಾಲಿಟ್ಟರೆ ಈ ಈ ರೀತಿ ಇಷ್ಟು ಗಲೀಜಾಗಿ ಇಟ್ಕೊಂಡು ಇದ್ದಾರೇನೋ ಅಂತ ಅನಿಸ್ತದೆ. ಆದ್ರೆ ಆ ಗಲೀಜೆಲ್ಲ ಪುಸ್ತಕಗಳದು ಅಂತಂತಂದ್ರೆ ಅನ್ನೋದೇ ದೊಡ್ಡ ಹೆಮ್ಮೆ.
ಬರೀ ಅವೇ ಬಡಿ ಬಾಡಿಗೆ ಅವೇ ಬಡಿತಾವ್ರಿ ಮನೆಗೆ ಹೋದ್ರೆ ಹಿಂದೆ ಮುಂದೆಲ್ಲ.
ಇದು ಹೌದು, ಪುಸ್ತಕಗಳೆಲ್ಲ ನಮ್ಮ ಮೈಯನ್ನ ಮಲಿನ ಮಾಡಿದರೆ ಬಹುಶಃ ಬಹಳ ಅದ್ಭುತವಾದಂಥ ರೀತಿಯ ಮಿರುಗು ಬೆರಗು ತಲೆಗೆ ಹತ್ತದೇನೋ ಅಂತ ಅನಿಸ್ತದೆ. ಹಾಗೆ ತೊಳಿತಾರೆ, ತಿಕ್ಕುತ್ತಾರೆ. ಇದು ಅವರ ಮನೆ ವೈಶಿಷ್ಟ್ಯ. ಹಾಗಾಗಿ ನನಗೆ ಅವರ ಮನೆಗೆ ಹೋದಾಗಲೆಲ್ಲ ಕೂತಲ್ಲೇ ಆ ಪುಸ್ತಕ ತೆಗೆದಿಟ್ಟರೆ ಕೂಡಬೇಕು, ಕೂತಲ್ಲೇ ಪಕ್ಕದಲ್ಲೇ ಅನೇಕ ಪುಸ್ತಕಗಳ ರಾಶಿ ಇರ್ತದೆ. ಆ ರೀತಿ ಅವ್ರ ಮನೆ ನನಗೆ ಕಂಡದ್ದು. ಸೊ ಅಂಥ ವ್ಯಕ್ತಿತ್ವ ಸಹಜವಾಗಿ ನಾಡಿಗೆ ಬಹಳ ದೊಡ್ಡ ಚೈತನ್ಯದ ಚಿಲುಮೆಯನ್ನು ನಿರ್ಮಿಸುವುದಕ್ಕೆ ಪೂರಕವಾದ ಬೀಜಗಳನ್ನು ಬಿತ್ತಿದೆ ಸಾಹಿತ್ಯದ ಮೂಲಕ. ನನ್ನ ಮಾತುಗಳು ಹಾಗೆ ನಿರಂತರ ಇರ್ತವೆ, ಉದ್ಘಾಟನೆ ಮಾತುಗಳಿಗೆ ಒಂದು ಮಿತಿ ಇರ್ತದೆ ಅನ್ನೋ ಎಚ್ಚರ ನನಗಿದೆ. ಆ ಮಿತಿಯೊಳಗೆ ಕೆಲವು ಮಾತುಗಳನ್ನು ಇವತ್ತು ನಾನು ಆಡ್ತೇನೆ. ಬಂಧುಗಳೇ, ಅವರ ಮೊದಲ ಕಥಾ ಸಂಕಲನ ಇದು, ಮೂರನೇದು ಕಥಾ ಸಂಕಲನ, ವಿಶೇಷವಾಗಿ ಆಲದ ಮರ ಅಂತ ಹೇಳಿ ಇವತ್ತು ಬಿಡುಗಡೆಗೊಂಡದ್ದು. ಮೊದಲ ಕಥಾ ಸಂಕಲನ ಸಂಬಂಧಗಳು ಅಂತ ಹೇಳಿ ಅದು ಬಿಡುಗಡೆಗೊಂಡಿದ್ದು ನಮ್ಮ ಮಾಂತೇಶ್ ನಗರದ ಶಾಸಕರ ಭವನದಲ್ಲಿ.
ದೇವನೂರು ಶಂಕರ್ ಅವರು.
ಆ ದೇವನೂರು ಶಂಕರ್ ಅವರು ಅದನ್ನು ಬಿಡುಗಡೆ ಮಾಡಿದ್ರು. ಚಂದ್ರಕಾಂತ್ ಕುಸನೂರವರು ಅಧ್ಯಕ್ಷತೆ ವಹಿಸಿದ್ರು.
ಅಧ್ಯಕ್ಷತೆ ವಹಿಸಿ
ನಾನು ಆ ಕೃತಿಯನ್ನು ಪರಿಚಯ ಮಾಡಿದ್ದೆ. ಆ ಕೃತಿಯನ್ನು ನಾನೇ ಪರಿಚಯ ಮಾಡಿದ್ದು, ಅವರ ಮೊದಲ ಕವನ ಸಂಘ ಕಥಾ ಸಂಕಲನ.
ನಾವೇ
ಹಾಗಾಗಿ ಅಲ್ಲಿಂದ ಈಗ ಕಥಾ ಸಂಕಲನದಲ್ಲಿ ಅವರದ್ದು ಇದು ಮೂರನೇದು. ಅವರು ಬಹಳ ದೊಡ್ಡ ಕೊಡುಗೆ ಇದ್ದದ್ದು ಕಾವ್ಯದಲ್ಲಿ, ಆಮೇಲೆ ವೈಚಾರಿಕ ಸಾಹಿತ್ಯದಲ್ಲಿ, ವಿಶೇಷವಾಗಿ ಶರಣ ಸಾಹಿತ್ಯದ ಕುರಿತಾದ ಆಲೋಚನೆಯನ್ನು ಮರುಕಟ್ಟಿಕೊಡುವ ರೀತಿಯೊಳಗೆ ಅವರು ಚಿಂತನೆ ಮಾಡಿದ್ದಾರೆ. ಒಂದಿಲ್ಲ ಒಂದು ರೀತಿಯಲ್ಲಿ ನನಗೆ ತಂದೆಯ ಸ್ವರೂಪದಲ್ಲಿ ನಿಂತ್ಕೊಂಡದ ಬೆನ್ನಿಗೆ. ನನಗೆ ಇನ್ನೊಬ್ಬರು ಇವತ್ತಿನ ವೇದಿಕೆಯಲ್ಲಿ ನಾನು ನೆನಪಿಸ್ಕೊಳ್ಬೇಕು. ಈಗ ಕೂತ್ಕೊಂಡಿದ್ದಾರಲ್ಲ, ನನ್ನ ತಾಯಿ ಸ್ವರೂಪಿಣಿ ರಂಜನಾ ಅಕ್ಕ, ನನಗೆ ತಾಯಿ ಸ್ವರೂಪಿಣಿ.
ಹೌದು.
ನನ್ನ ಇಡೀ ಬೆಳವಣಿಗೆ, ನಾನು ಯಾವಾಗ ಬೆಳಗಾವಿಗೆ ಬಂದೆನೋ ನನಗೆ ಮೊದಲ ಕೌಟುಂಬಿಕ ಸಂಪರ್ಕ ಬಂದಿದ್ದು ಅಕ್ಕ.
ಕಾರಣ ಅವರ ಮನೆಯವರು ಇಂಗ್ಲೀಷ್ ಪ್ರೊಫೆಸರ್, ಅವರು ಇಂಗ್ಲೀಷ್ ಪ್ರೊಫೆಸರು, ಪಕ್ಕದಲ್ಲೇ ಕಾಲೇಜಿನಲ್ಲಿ ಇದ್ದವರು, ಪಕ್ಕದ ಕಾಲೇಜಿನಲ್ಲಿ.
ಹೌದು.
ಹೀಗಾಗಿ ನಾನು ಗೋಗಟೆ ಕಾಲೇಜಿಗೆ ಹೋಗುವಂಥ ಸಂದರ್ಭ ಇರ್ತಿತ್ತು. ಅವರು ನನ್ನನ್ನು ಕಂಡದ್ದು ತುಂಬ ಭಿನ್ನವಾಗಿ. ನನ್ನ ಬೆಳವಣಿಗೆಗೆ ಇಂಥದ್ದೊಂದು ಫ್ಯಾಮಿಲಿಯು ಕೂಡ ಬೆಳಗಾವಿಯಲ್ಲಿ ಇದೆ ಅನ್ನುವಂಥದ್ದು ನನಗೆ ಹೆಮ್ಮೆ. ಅಂಥದ್ದನ್ನೇ ಒಂದು ಅಕ್ಕರ ಪ್ರೀತಿ ಇಂಥದ್ದನ್ನು ನನಗೆ ನೀಡಿದವರು ಬಹುಶಃ ಕುಸುಗಲ್ ದಂಪತಿಗಳು ಅಂಥೇಳಿ ನನಗೆ ಹೇಳೋದಕ್ಕೆ ಹೆಮ್ಮೆ. ಹೀಗಾಗಿ ನಾನು ಒಬ್ಬ ಹಿರಿಯ ಪುತ್ರ ಅವರಿಗೆ, ಒಬ್ಬ ಹಿರಿಯ ಪುತ್ರ. ಮತ್ತು ಮಗನ ಮಾತುಗಳು ತುಂಬ ಆಪ್ಯಾಯಮಾನವಾಗಿಯೇ ಇರಬೇಕಲ್ಲ. ಅವರ ಬರವಣಿಗೆ ಬಹಳ ದೊಡ್ಡದಿದೆ. ಇಪ್ಪತ್ತೈದು ಕೃತಿಗಳು ಅಂತ ಹೇಳಿದರು. ಇನ್ನೂ ರಾಶಿ ರಾಶಿಯಾಗಿ ಆಗಿ ಮನೆಯೊಳಗೆ ಬಿದ್ದಿದೆ. ಅದೆಲ್ಲವನ್ನು ಹಾಗೆ ಬಿಡುಗಡೆ ಮಾಡುತ್ತಾ ಹೋದರೆ ಇನ್ನೊಂದು ಒಂದು ಇಪ್ಪತ್ತ್ ಮೂವತ್ತು ಕೃತಿ ಬರುವಷ್ಟು ರಾಶಿ ಇದೆ. ಹಾಗೇನೇನೋ ಟಿಪ್ಪಣಿಗಳಿದ್ದಾವೆ. ಎಲ್ಲಿ ನೋಡದಲ್ಲೆಲ್ಲ ಟಿಪ್ಪಣಿ, ಮನೆಯೊಳಗೆ ಎಲ್ಲಿ ನೋಡದಲ್ಲೆಲ್ಲ ಟಿಪ್ಪಣಿ ಬರಿತಾನೇ ಇರ್ತಾರೆ. ಅವರ ಇತ್ತೀಚಿನ ಬರವಣಿಗೆಯ ವೈಶಿಷ್ಟ್ಯವೆಂದರೆ ಈ ಒಂದು ರೀತಿಯ ಸ್ಫುರಣ, ಅದು ಉಕ್ಕಿ ಬರುವ ಹಾಗೆ ಮುಕ್ತಕಗಳ ಸ್ವರೂಪದಲ್ಲಿ ನುಡಿಗಟ್ಟುಗಳು ಮೂಡಿ ಬರ್ತಾ ಇದ್ದಾವೆ. ಅದನ್ನು ನಾವು ವಿವಿಧ ಆಯಾಮದಲ್ಲಿ ನೋಡಬೇಕಾಗಿದೆ. ಹನಿಗವನ, ಮಿನಿಗವನ, ಮಿಡಿಗವನ, ಚುಟುಕು, ಸ್ಫುರಣ, ಸೂಕ್ತಿ, ಚಾಟುಕ್ತಿ, ಹೀಗೆ ಅನೇಕ ರೀತಿಯ ಆಯಾಮಗಳಲ್ಲಿ ಅದನ್ನೆಲ್ಲವನ್ನು ನಾವು ನೋಡುವಂಥದ್ದಿದೆ. ಆದರೆ ಇದಕ್ಕೆ ಇಂಥದ್ದೇ ಫ್ರೇಮ್ ಹಾಕುವಂಥದ್ದೊಂದು ನಮ್ಮ ಶಾಸ್ತ್ರೀಯ ಮನಸ್ಸು. ನಾವು ಹೀಗೆ ಹಾಕಿ ಒಂದು ಛಂದಸ್ಸಿನಲ್ಲಿ ಅಳೆದು ಸಾಹಿತ್ಯವನ್ನು ಲೆಕ್ಕ ಮಾಡಲಿಕ್ಕೆ ಹೋಗ್ತೇವಲ್ಲ, ಅದೆಲ್ಲ ಒಂದು ರೀತಿ ಎಡಂಬಿಡಿಗಿತನ ಅಂತ ಅನಿಸ್ಬಿಡ್ತದೆ. ಅದಕ್ಕಾಗಿ ನವೋದಯದ ಕವಿಗಳ ಕುರಿತು ಕವಿಗಳು ಒಂದು ದೊಡ್ಡ ನಿರ್ಧಾರವನ್ನು ತೆಗೆದುಕೊಂಡರು. ಛಂದಸ್ಸು ಅನ್ನುವಂಥದ್ದನ್ನು ತಂತಾನೆ ಬಂದರೆ ಅದನ್ನು ಇಟ್ಕೊಳ್ಳೋಣ, ಆದರೆ ಅದನ್ನು ಒತ್ತಾಯಪೂರ್ವಕವಾಗಿ ತರುವ ಅಗತ್ಯವಿಲ್ಲ ಅನ್ನುವಂಥ ಮಾತನ್ನು ಆಡ್ತಾನೆ ಬೇಂದ್ರೆಯವರಿಂದ ಹಿಡಿದುಕೊಂಡು ಇದನ್ನು ವಿರೋಧ ಮಾಡಿದ ನಿಲುವುಗಳು ನಮ್ಗೆ ಕಾಣ್ತವೆ. ಪಾದ ಪದ್ಧತಿಯೊಳಗೆ ಪದ ಕೂಡಿ ಬರುವಾಗ ಯಾರ್ಯಾರೇ ಗುರುಲಗು ಎಣಿಸುವರೇ, ಎಂತ ಮಾತಿದೆ. ಪಾದ ಪದ್ಧತಿಯೊಳಗೆ ಪದ ಕೂಡಿ ಬರುವಾಗ ಯಾರ್ಯಾರೇ ಗುರುಲಗು ಎಣಿಸುವರೇ, ಇಷ್ಟು ಸಾಕಲ್ಲವೇ ಛಂದಸ್ಸನ್ನೇ ನಿರಾಕರಿಸಲಿಕ್ಕೆ? ಇದು ಬಹಳ ದೊಡ್ಡ. ಅದಕ್ಕಾಗಿ ಹೆಂಗೆ ಬರಬೇಕು? ತುಮ್ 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 ತುಂಬಿ ಬಂದಿತ್ತ. ಹಂಗೆ ತುಂಬಿ ಬರುವ ಸಂದರ್ಭದೊಳಗೆ ಯಾವ ಛಂದಸ್ಸು ಮಾಪನ ಇವೆಲ್ಲವುಗಳು ಕೂಡ ಲೆಕ್ಕ ಮಸ್ತಕವೇ. ಅದಕ್ಕಾಗಿ ಈ ಜೀವನದ ಇಡೀ ಅನುಭವವನ್ನು ಮಾತ್ರೆಗಳ ಮೂಲಕ, ಛಂದಸ್ಸಿನ ಮೂಲಕ, ಪಾದಗಳ ಮೂಲಕ ಹಿಂಗ ಅಳಿಲಿಕ್ಕೆ ಹೋಗುವಂಥದ್ದು ಇಪ್ಪತ್ತನೆಯ ಶತಮಾನದ್ದು ನಿಜವಾದ ಕನ್ನಡ ಸಾಹಿತ್ಯದ ದೊಡ್ಡ ಕೊಡುಗೆ ಅಂದರೆ ಇಪ್ಪತ್ತನೇ ಶತಮಾನದ್ದು. ಹಿಂದಿನ ಎರಡು ಸಾವಿರ ವರ್ಷದ ಕೊಡುಗೆಯನ್ನು ಮೀರಿಸುವ ರೀತಿಯಲ್ಲಿ ಇಪ್ಪತ್ತನೇ ಶತಮಾನದ ಸಾಹಿತ್ಯ ನಿಜವಾಗಿ ಕನ್ನಡ ಸಾಹಿತ್ಯ ಅನ್ನೋ ರೀತಿಯಲ್ಲಿ ತುಂಬಿ ಹರಿತಾ ಹೋಯಿತು ಪ್ರವಾಹ ಸ್ವರೂಪದಲ್ಲಿ. ಹಾಗಾಗಿ ದೊಡ್ಡ ಕೊಡುಗೆ ಸಂದದ್ದೆ. ಒಂದು ವೈಶಿಷ್ಟ್ಯ, ಹಿಂದಿನ ಕಾಲಾವಧಿಯಲ್ಲಿ ಒಬ್ಬೊಬ್ಬ ಕವಿ ಒಂದೊಂದು ಕೃತಿಯ ಮೂಲಕ ಮಾಡಿದ ಕ್ರಾಂತಿಯೇ ಬಹಳ ದೊಡ್ಡದಿತ್ತು. ಅದು ಪಂಪನ ಕಾವ್ಯವಾಗಬಹುದು, ರನ್ನನ ಕಾವ್ಯವಾಗಬಹುದು, ನಾಗಚಂದ್ರನ ಕೃತಿಯಾಗಬಹುದು. ಹೀಗೆ ಒಂದು, ಎರಡು, ನಾಲ್ಕು, ಐದು ಕೃತಿಗಳಲ್ಲಿ ಅವರು ಸಾವಿರ ವರ್ಷ ತುಂಬುವ ಬದುಕನ್ನು ಕಟ್ಟಿಕೊಡುವ ಆ ಕಣ್ಣಿದೆಯಲ್ಲ ಅವರಿಗೆ, ಅಂಥ ಒಂದು ಶಕ್ತಿ ಇದೆಯಲ್ಲ ಅವರಿಗೆ, ಅದನ್ನು ನಾವು ಅಲ್ಲಗಳೆಯುವ ಹಾಗಿಲ್ಲ. ಹಾಗಾಗಿ ಅವರನ್ನ ಬೆನ್ನಿಗೆ ಇಟ್ಟುಕೊಂಡೇ ನಾವು ಹೊಸಗನ್ನಡದ ಸಂದರ್ಭದಲ್ಲಿ ಹೊಸಗನ್ನಡ ಅಂತೇಳಿ ಕರೆದ ಕರೆದ ಕವಿಗಳು ನಮ್ಮ ಆಧುನಿಕರೇ ಅನ್ನೋದನ್ನು ನಾವು ಮರೆಯುವ ಹಾಗಿಲ್ಲ. ಹೊಸಗನ್ನಡ ಅಂತ ಕರೆದವರು ಕೂಡ ನಮ್ಮ ಸಂದರ್ಭದಲ್ಲಿ ಕುವೆಂಪುರವರೇ. ಹೊಸಗನ್ನಡ ಅಂತ ಹೆಸರಿಟ್ಟಿದ್ದು ಕುವೆಂಪು, ಕುವೆಂಪುರವರೇ. ಹಾಗಾಗಿ ಈ ಹೊಸಗನ್ನಡದಲ್ಲಿ ದೊಡ್ಡ ಕ್ರಾಂತಿಯನ್ನ ಮಾಡಿದಂಥ ಒಂದು ಕೆಲಸ ನಡೀತು. ಮರುಚಿಂತನೆಯ ಆಯಾಮಗಳೆಲ್ಲ ಹೊಸ ಹೊಸದಾಗಿ ಹುಟ್ಟುತ್ತಾ ಬಂದವು. ನಾವು ಬಳಸುವ ಪದಗಳನ್ನು ಹೊಸದಾಗಿ ಕಟ್ಟುವ ಸ್ವರೂಪಗಳು ಸೃಷ್ಟಿಯಾದವು. ನಮ್ಮ ಪರಿಭಾಷೆಗಳೆಲ್ಲ ಚಹರೆಗಳನ್ನು ಹೊಸದಾದ ರೀತಿಯಲ್ಲಿ ಸೃಷ್ಟಿ ಮಾಡಿಕೊಂಡು ನಮ್ಮ ಪರಿಭಾಷೆಗಳು ನಮ್ಮ ಹಳೆಯದನ್ನೆಲ್ಲವನ್ನ ಹೊಸತನದ ಪರಿಭಾಷೆಯಾಗಿ ಕಟ್ಟಿಕೊಡುವ ನಿಟ್ಟಿನಲ್ಲಿ ಜನಪದವನ್ನು ಕೂಡ ರೀ ಇಂಟರ್ಪ್ರಿಟ್ ಮಾಡುವ ರೀತಿಯೊಳಗೆ ಹೊಸ ಜನಪದ ಸಾಹಿತ್ಯವನ್ನು ಸೃಷ್ಟಿ ಮಾಡಿದರು. ಉದಾಹರಣೆಗೆ ಬೇಂದ್ರೆ ಅಂತವರು ಇದ್ದಾರಲ್ಲ, ಜನಪದ ಮೂಲ ಜನಪದವನ್ನು ಇಟ್ಟುಕೊಂಡೇ ಆಧುನಿಕತೆಯ ಹೊಸ ಶಿಷ್ಟವನ್ನು ಇಟ್ಟುಕೊಂಡೇ ಅದರೊಳಗಿನಿಂದ ಹೊಸ ಭಾಷೆಯನ್ನು ಸೃಷ್ಟಿ ಮಾಡುವುದಿದೆಯಲ್ಲ, ಅದರೊಳಗಿಂದ ಅಂಥ ರೀತಿಯ ಹೊಸ ಪರಿಭಾಷೆಯನ್ನು ಕೂಡ ಹೊಸದಾಗಿ ಕಟ್ಟಿಕೊಡುವಂಥ ಕೆಲಸವನ್ನು ಮಾಡಿದರು. ಹೀಗಾಗಿ ನೀರು ನೀರಾಗಿ ಹರಿ, ವಿನಾಯಕ ಕೃಷ್ಣ ಗೋಕಾಕರು ನುಡಿದದ್ದು, ನೀರು ನೀರಾಗಿ ಹರಿ, ಹಾಗೆ ಯಾವ ತೆರೆ ಹ ಯಾವ ಯಾವ ಅಡೆತಡೆ ಆಗಲಾರದಂತೆ. ಇಂತಹ ಈ ತೆರೆ ತುಂಬಿ ಬರುವಾಗ ತುಂಬಿ ಬಂದಂತಹ ರೀತಿಯಲ್ಲಿ ಹಳೆಯದನ್ನೂ ಕೂಡ ಹೊಸದೆನ್ನುವಂತೆ ರಾಮಾಯಣ ದರ್ಶನವನ್ನು ಕಟ್ತಾರೆ ಮಹಾಛಂದಸ್ಸಿನಲ್ಲಿ. ಈ ಮಹಾಛಂದಸ್ಸು ಅನ್ನುವಂಥದ್ದನ್ನೇ ನಿರಂತರವಾಗಿ ಹರಿಯುವಂಥ ಒಂದು ಮುಕ್ತತೆಯ ಸ್ವರೂಪ ಅನ್ನುವಂಥದ್ದು. ಇದು ಭಾವ ಉದ್ಬೋಧಕ ಸ್ವರೂಪದ ಪ್ರವಾಹ. ಹೀಗಾಗಿ ಈ ರೀತಿಯ ಒಂದು ಚಲನೆಯ ಗತಿಯೊಳಗೆ ಸಾಹಿತ್ಯ ಅನೇಕ ಸಹಜ ಸ್ವರೂಪದ ಲಯಗಳನ್ನು ಇಟ್ಟುಕೊಂಡು ಭಿನ್ನ ಭಿನ್ನ ಸ್ವರೂಪದಲ್ಲಿ ಅದು ಪ್ರಕಾರ ಎನ್ನುವ ರೀತಿಯ ಆಯಾಮಗಳನ್ನು ಮೂಡಿಸಿಕೊಂಡಿದ್ದರೂ ಕೂಡ ತಾತ್ವಿಕ ನೆಲುವಿನ ನೆಲೆಯಲ್ಲಿ ಅವೆಲ್ಲವುಗಳನ್ನು ಒಂದೇ ಅಖಂಡ ಸ್ವರೂಪದಲ್ಲಿ ಬದುಕನ್ನು ಕಟ್ಟಿಯುವ ಕೆಲಸವನ್ನು ಮಾಡ್ತದೆ.
ಹ್ಮ್
ನಾವು ವಚನ ತುಂಬ ತಂಗಿ ತುಂಬ ಸುಂದರವಾಗಿ ಹಾಡಿದರು. ವಚನವನ್ನು ತೆಗೆದುಕೊಳ್ಳೋಣ, ಇನ್ನೊಂದು ಯಾವುದೋ ಆ ಹಾಂ ವೈಚಾರಿಕ ಕಥೆಯನ್ನು ಇಟ್ಕೊಳ್ಳೋಣ, ಮತ್ಯಾವುದೋ ಇನ್ನೊಂದು ಸಾಹಿತ್ಯ ಸ್ವರೂಪ ಇಟ್ಕೊಳ್ಳೋಣ. ತಿರುಳು ಎಲ್ಲಿ ಬರೋದು? ಕೊನೆಗೆ ಆತ್ಯಂತಿಕವಾಗಿ ಯಾವುದೋ ಒಂದು ತೀರ್ಮಾನ, ಅದು ಜೀವನದ ತಿರುಳ. ಹೀಗಾಗಿ ಸಾಹಿತ್ಯದ ಪ್ರಕಾರಗಳು ಅನೇಕವಿದ್ದರೂ ಅವುಗಳೆಲ್ಲದರಲ್ಲೂ ಕೆಲಸ ಮಾಡುತ್ತಲೇ ಜೀವನದ ತಿರುಳು ಏನಿತ್ತೋ ಅದನ್ನು ಹಿಡಿಲಿಕ್ಕೆ ಹವಣಿಸುವ, ಹಂಬಲಿಸುವ ನಿರಂತರವಾದ ಈ ರೀತಿಯ ಆಶಾದಾಯಕ ಬೆಳವಣಿಗೆ ಇಡೀ ನೋಟವನ್ನು ಕುಸುಗಲ್ಲರ ಸಾಹಿತ್ಯ ನಮ್ಮೆದುರಿಗಿಡ್ತದೆ.
ಕುಸುಗಲ್ ಸಾಹಿತ್ಯ. ಸಾಹಿತ್ಯದ ಮೂಲಕ ಮನುಷ್ಯ ಸಂಸ್ಕೃತಿಯನ್ನು ಕಟ್ಟುವ ಕೆಲಸ ಆಗಬೇಕಾಗಿದೆ. ಬಹಳ ದೊಡ್ಡದಿದು.
ಹೌದು.
ಸಾಹಿತ್ಯದ ಮೂಲಕ ಆಗಬೇಕಾದದ್ದೇನು? ಮನುಷ್ಯನನ್ನು ನಿರ್ಮಿಸುವ ಕೆಲಸ, ಮನುಷ್ಯ ಸಂಸ್ಕೃತಿಯನ್ನು ಕಟ್ಟುವ ಕೆಲಸ ಬಹಳ ಮುಖ್ಯವಾದದ್ದು. ಇಂಥ ಈ ಕೆಲಸದ ವಾರಸುದಾರಿಕೆಯನ್ನ ಹಿಡಿದುಕೊಳ್ಳುತ್ತೇನೆ ಎಂದು ಲಂಘಿಸುತ್ತಲೇ ಇದರಿಂದ ಪರಿತ್ಯಕ್ತವಾಗುವಂಥ, ಪರಿತ್ಯಕ್ತ ಅಂತೇಳಿ ಒಂದು ಕೃತಿ ಬರೆದಿದ್ದಾರೆ ಸೋದರಿ, ಕಥೆ ಕಥಾ ಸಂಕಲನ ಅದಕ್ಕೆ ಹೇಳ್ತಾ ಇಲ್ಲ. ಪರಿತ್ಯಕ್ತವಾಗುವಂಥ ಇಂಥ ಸ್ಥಿತಿಗಳು ಇವತ್ತಿನ ಸಂದರ್ಭದಲ್ಲಿ ಹೆಚ್ಚಾಗುತ್ತಿರುವ ಸಂದರ್ಭದಲ್ಲಿ ನನ್ನದೇ ಆದಂಥ ಅಜೆಂಡಾ ಒಂದು ಮನುಷ್ಯ ಕುಲಕ್ಕೆ ಸಂಬಂಧಿಸಿ ಇದೆ ಎನ್ನುವ ಈ ರೀತಿಯ ಹಠವನ್ನು ಸಾಧಿಸುವ ನಿರ್ಧಾರ ಇದ್ದವಲ್ಲ, ಇಂಥ ನಿರ್ಧಾರಗಳಿಂದ ವಿಚಲಿತರಾಗಲಾರದ ರೀತಿಯಲ್ಲಿ ಛಾಪನ್ನು ಮೂಡಿಸಿದ ಕನ್ನಡ ಕವಿಗಳ ಪರಂಪರೆ ಬಹಳ ದೊಡ್ಡದಿದೆ. ಅಂಥ ಪರಂಪರೆಯಲ್ಲಿ ಬೆಳಗಾವಿ ನೆಲದಲ್ಲಿ ಕೆಲವರು ಇಂಥದ್ದನ್ನೇ ಬರಿಬೇಕು ಅಂತ ಹಠ ಹಿಡಿದುಕೊಂಡು ಬಂದಿದ್ದಾರಲ್ಲ, ಅಂಥವರಲ್ಲಿ ಒಬ್ಬರು ಶಿ.ಗು.ಕುಸುಗಲ್. ನೀವು ಯಾವ ಸಾಹಿತ್ಯದ ಪ್ರಕಾರವನ್ನು ತೆಗೆದುಕೊಂಡರೂ ಕೂಡ ಮನುಷ್ಯ ಪ್ರೀತಿಯನ್ನು ಬಿಟ್ಟುಕೊಡದೆ ಮನುಷ್ಯ ಬದುಕನ್ನು ಹೊಸದಾಗಿ ಅನಾವರಣಗೊಳಿಸುವ, ಆ ಮೂಲಕ ಜೀವನ ಸೌಂದರ್ಯವನ್ನು ಕಟ್ಟುವ ಇದೇ ಆಶಯವನ್ನು ಇಟ್ಟುಕೊಳ್ಳುತ್ತದೆ. ಸರ್, ಎಲ್ಲ ಇಡೀ ಸಾಹಿತ್ಯವೆಲ್ಲ ಹೀಗೆ ಇದೆಯಲ್ಲ? ಇಲ್ಲ, ಇಲ್ಲ. ನೀವು ಆಳಕ್ಕೆ ಆಳಕ್ಕೆ ಇಳಿದು ಹೋಗ್ತಾ ಹೋಗ್ತಾ ತುಂಬ ಜಾಳವಾಗುವಂಥ ಪ್ರಮೇಯಗಳು ಕೂಡ ನಮ್ಮ ಸಾಹಿತ್ಯದ ಒಳಗೇ ಇದ್ದಾವೆ. ಅವುಗಳನ್ನು ಅಲ್ಲಗಳೆಯುವ ಹಾಗಿಲ್ಲ. ಅದಕ್ಕಾಗಿ ಯಾವ ಕಾಲಕ್ಕೂ ಸರ್ವಕಾಲಕ್ಕೂ ಅನ್ನೋ ರೀತಿಯಲ್ಲಿ ಹೀಗೆ ಇಡೀ ಸಾಹಿತ್ಯದ ಸತ್ವವನ್ನು ಹಿಡಿದುಕೊಳ್ಳುವ ನಿಟ್ಟಿನ ಒಂದು ಆ ವಿಚಾರ ಸರಣಿಯನ್ನು ಸಾಹಿತ್ಯದೊಳಗೆ, ಸಾಹಿತ್ಯದ ಬೇರೆ ಬೇರೆ ಪ್ರಕಾರದೊಳಗೆ ತಂದಂಥ ಒಂದು ಕೆಲಸವನ್ನು ಬಹುಶಃ ಕುಸುಗಲರು ಮಾಡಿದರು ಅನ್ನೋದು ನಮ್ಮೆಲ್ಲರಿಗೂ ನಿಜವಾಗಿಯೂ ಖುಷಿ ಕೊಡುವಂಥ ಸಂಗತಿ, ಸಮಾಧಾನ ತರುವಂಥ ಸಂಗತಿ ಅಂತ ಹೇಳಿ ಇವತ್ತಿನ ಸಂದರ್ಭದಲ್ಲಿ ನಾನು ನುಡಿತಾ ಇದ್ದೇನೆ. ಬಂಧುಗಳೇ, ಇಲ್ಲಿ ಆಲದ ಮರ ಈ ಈ ಕಥೆಗಳಿದ್ದಾವಲ್ಲ, ತಂಗಿ ಹೇಳ್ತಾರೆ, ಬಹುಶಃ ಆಶಾ ಸಹೋದರಿ ಹೇಳ್ತಾರೆ ಎಲ್ಲ ಅದರ ಕುರಿತು, ಮೂರು ಕೃತಿಗಳ ಕುರಿತು. ನಾನು ನೆಪಕ್ಕೆ ಒಂದು ಇವೆಲ್ಲವೂ ಕಿರುಗತೆಗಳು ಅಂತೇಳಿ ಹೆಸರಿಟ್ಟಿದ್ದಾರೆ. ಕಿರುಗತೆಗಳು, ಈ ಕಿರುಗತೆಗಳು ಇಷ್ಟು ಒಂದು ಒಂದೂವರೆ ಪುಟ, ಎರಡು ಪುಟ, ಭಾಳ ಅಂದರೆ ಎರಡು ಎರಡೂವರೆ ಪುಟದಲ್ಲಿ ಇದ್ದಾವೆ. ಇಷ್ಟು ಸಣ್ಣ ಕಥೆಗಳು ಕನ್ನಡದಲ್ಲಿ ಇದ್ದಾವೆ, ಇಲ್ಲಂತಲ್ಲ ಇದ್ದಾವೆ. ಆದರೆ ಇಂಥವುಗಳು ಹೆಚ್ಚೆಚ್ಚು ಓದಿಸಿಕೊಂಡು ಹೋಗುವ ರೀತಿಯ ಸ್ವರೂಪ ವ್ಯಾಪ್ತಿಯನ್ನು ಪಡೆದಿರ್ತವೆ ಅನ್ನೋದಕ್ಕೆ ಕುಸುಗಲ್ರಿಂದ ಇಂಥವುಗಳು ಇತ್ತೀಚೆಗೆ ನಮ್ಮ ಎಲ್ಲ ಕಥೆಗಾರರಲ್ಲಿ ಹೆಚ್ಚಾಗಿ ಬಂದಿದ್ದಾವೆ ಅನ್ನುವಂಥ ರೀತಿಯಲ್ಲಿ ಮೂಡಿವೆ. ಎಮ್ ಎಲ್ ಎ ಹನುಮಂತಪ್ಪ ಅಂತೇಳಿ ಒಂದು ಸಣ್ಣ ಕತೆ, ಎಮ್ ಎಲ್ ಎ ಹನುಮಂತಪ್ಪ. ಇದು ಏನು ಹೇಳ್ತದಂದ್ರೆ, ಒಂದು ಎರಡು ಪುಟದ ಕತೆ ಇದೆ. ವಿಷಯ, ಸಂಗತಿ, ಸಂದರ್ಭ ಇವು ಯಾವುಗಳ ಅರಿವಿಲ್ಲಾರದಂಥ ಒಬ್ಬ ಪ್ರಜಾ ಪ್ರಜಾಪ್ರತಿನಿಧಿ ಎಮ್ ಎಲ್ ಎ ಸ್ವಾತಂತ್ರ್ಯದ ಗಣರಾಜ್ಯದ ಉತ್ಸವವನ್ನು ಮಾಡಲಿಕ್ಕೆ ಹೋದಂಥವ ಸ್ವಾತಂತ್ರ್ಯದ ಸಂದರ್ಭದ ಕುರಿತು ಮಾತನಾಡ್ತಾನೆ, ಸ್ವಾತಂತ್ರ್ಯೋತ್ಸವದ ಕುರಿತು.
ನಮ್ಮ ನಮ್ಮ ಇವತ್ತಿನ ಸಂದರ್ಭದ ರಾಜಕಾರಣಿಗಳು ಅನನುಭವಿಗಳಾಗಿ ಅನುಭವ ಇಲ್ಲಲಾರದೆ ಯಾವ್ಯಾವುದೋ ಸಂದರ್ಭದಲ್ಲಿ ಇಂಥ ರೀತಿಯ ನಡವಳಿಕೆಗಳನ್ನು ತೋರುವುದು ಸಹಜವಾಗಿದೆ. ಅಂಥವುಗಳನ್ನು ಹಿಡಿದಿಟ್ಟು ವಾಸ್ತವಗಳನ್ನು ಬಿತ್ತರಿಸುವ ಈ ರೀತಿಯ ಚಿಕಿತ್ಸೆ ಇದೆಯಲ್ಲ, ಇದು ಸಾಹಿತಿ, ಕಲಾವಿದ, ನೋಡಿ ಸಂಗೀತಗಾರ ಇಂಥವ್ರಿಗೆ ಮಾತ್ರ ಸಾಧ್ಯ. ಸೊ ಹಾಗಾಗಿ ಈ ರೀತಿಯ ಬರಹದ ಮೂಲಕ ಕೊಡುವ ಚಿಕಿತ್ಸೆ ಇದೆಯಲ್ಲ, ಇದು ಬಹಳ ಸುಂದರವಾಗ್ತದೆ. ಆ ಕಾರಣಕ್ಕಾಗಿ ಎಮ್ ಎಲ್ ಎ ಹನುಮಂತಪ್ಪ ಯಾವ್ಯಾವುದೋ ಸಂದರ್ಭದಲ್ಲಿ ಏನೇನೋ ಮಾತಾಡ್ತಾನೆ. ಹಂಗೆ ಮಾತಾಡುವ ರಾಜಕಾರಣ ಏನೇನು ಸಮಸ್ಯೆಗಳನ್ನು ಉಂಟು ಮಾಡ್ತಾ ಇದೆ ಅನ್ನುವಂಥ ಒಂದು ವೈಚಾರಿಕ ಗೆಳೆ. ಹಾಗೆ ಲಕ್ಕಿ ಲಕ್ಷ್ಮಣ ಇಬ್ಬರು ಅಣ್ಣತಮ್ಮರು, ಇಬ್ಬರು ಫ್ರೆಂಡ್ಸು, ಎಷ್ಟು ಗೆಳೆತನ ಅನ್ನೋದಕ್ಕೆ ಅನೇಕ ಕಥೆಗಳು ಹುಟ್ಟಿದಾವೆ ನಮ್ಮಲ್ಲಿ. ಗೆಳೆತನದಲ್ಲಿ ಒಬ್ಬ ಲಕ್ಷ್ಮಣ ಲಕ್ಕಿ ಲಕ್ಷ್ಮಣ ಆಗ್ತಾನೆ. Lucky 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 Lakshmana.
ಹ್ಮ್.
ಅವನ ಆತ್ಮೀಯ ಗೆಳೆಯ ಅಶೋಕ. ಇಬ್ಬರು ಗೆಳೆಯರು. ಲಕ್ಷ್ಮಣ ಚೆನ್ನಾಗಿ ಓದ್ಬಿಡ್ತಾನೆ, ಅಶೋಕ ಶ್ರೀಮಂತ ಇರ್ತಾನೆ, ಚೆನ್ನಾಗಿ ಓದೋದಿಲ್ಲ. ಆದರೆ ಅಶೋಕನಿಗೆ ಏನಾರ ಕೆಲಸ ಕೊಡ್ಲಿಕ್ಕೆ ಅಂತ ಹೇಳಿ ಒಬ್ಬರ ಕಡೆಯಿಂದ ರೆಕಮೆಂಡೇಶನ್ ತೆಗೆದುಕೊಂಡು ಲಕ್ಷ್ಮಣ ಹೋಗ್ತಾನೆ. ಆದರೆ ಕೆಲಸ ಯಾರಿಗೆ ಸಿಗ್ತದಂದ್ರೆ ಲಕ್ಷ್ಮಣಿಗೆ ಸಿಗ್ತದೆ,
ಹ್ಮ್.
ಲಕ್ಷ್ಮಣ ಸಿಗ್ತದೆ. ಯಾಕಂದ್ರೆ ಅಡ್ವಾನ್ಸ್ ಆಗಿ ಮೊದಲೇ ಹೋಗಿ ಅಶೋಕ ಅವನಿಗೆ ಕೆಲಸ ಕೊಡ್ಬೇಕಂತ ಹೇಳಿಬಿಟ್ಟಿರ್ತಾನೆ, ನನಗೆ ಕೈ ಕೆಲಸ ಐತೆ ರಗಡ ಅಂತೇಳಿ ಹೇಳಿಬಿಟ್ಟಿರ್ತಾನೆ. ಇದು ಒಂದು ತ್ಯಾಗ ಅಂದ್ರೆ ಹೇಗಿರ್ಬೇಕು. ಎರಡನೇ ಸಂದರ್ಭದಲ್ಲಿ ಕನ್ಯಾ ನೋಡ್ಲಿಕ್ಕೆ ಈ ಅಶೋಕನಿಗೆ ನೀವು ದಡ್ಡ ಅಲ್ಲ, ನಿನ್ನ ಮಗ ನನ್ನ ಮಗ ಏನೆಲ್ಲ ಇದ್ರೂ ಕೂಡ ನಿನಗೊಂದು ಮದುವೆ ಮಾಡಿಬಿಟ್ರೆ ಎಲ್ಲ ಚಲೋ ಹೋಗ್ತತೆ ಅಂತ ಹೇಳಿ ಮದುವೆಗೆ ಏರ್ಪಾಡು ಮಾಡ್ತಾರೆ. ಆ ಮದುವೆಯೊಳಗೂ ಏನು ಮಾಡ್ತಾನೆ, ಯಾವುದೋ ಒಂದು ಕನ್ಯಾ ನೋಡಕ್ಕೆ ಹೋಗಿ ಆ ಕನ್ಯಾನು ಕೂಡ ತನ್ನ ಗೆಳೆಯನಿಗೆ ಕಟ್ತಾನೆ. ಆದ್ರೆ ಹಿಂದಿನ ದಿವಸ ಹೋಗಿ ನನ್ನನ್ನು ಮದುವೆ ಆಗೋದಲ್ಲ, ನಾ ಬೇರೆದವರನ್ನು ಒಬ್ಬಾಕಿನ ಲವ್ ಮಾಡಿದ್ದೀನಿ, ನೀನು ಇವನು ಮದುವೆ ಆಗಬೇಕು ಅಂತ ಹೇಳಿಬಿಟ್ಟಿರ್ತಾನೆ. ತ್ಯಾಗ ಅಂದ್ರೆ ಈ ಮಟ್ಟಕ್ಕೂ ಇರ್ತದೇನು ಗೆಳೆತನದಲ್ಲಿ. ಇಂಥ ರೀತಿಯ ಗೆಳೆತನದ ತ್ಯಾಗ ಇವು ಎಷ್ಟು ಅದ್ಭುತ ಮತ್ತು ಎಷ್ಟು ಸುಂದರ ಇದ್ದಾವೆ ಅನ್ನುವಂಥದ್ದನ್ನು ಈ ಲಕ್ಕಿ ಲಕ್ಷ್ಮಣ್ ಅನ್ನುವಂಥ ಕಥೆ ನಮ್ಗೆ ಹೇಳ್ತದೆ. ಅದಕ್ಕಾಗಿ ಗೆಳೆತನದ ಮಹತ್ವದ ಕುರಿತು ನಮ್ಮ ಪಂಚತಂತ್ರ ಮುಂತಾದ ಕೃತಿಗಳು ಹಾಂ ಭಾಳ ವಿಶೇಷವಾಗಿ ಆ ಕಥೆಗಳನ್ನು ಹೇಳಿದ್ದಾವೆ. ಹೀಗಾಗಿ ಅವರ ಐಡೆಂಟಿಟಿ ಇತ್ಯಾದಿಗಳನ್ನೆಲ್ಲ ಅವು ಹೊಸ ಹೊಸ ಸ್ವರೂಪದಲ್ಲಿ ಮತ್ತೆ ಹೇಗೆ ಪ್ರತಿಬಿಂಬಿಸ್ತವೆ ಅನ್ನೋದಕ್ಕೆ ಇವು ಇಂಥ ಬರಹಗಳೆಲ್ಲ ನಮ್ಮ ಕಣ್ಣೆದುರಿಗೆ ಮತ್ತೆ ರಾಸ್ತಾ ಇದ್ದಾವೆ ಅನ್ನೋದನ್ನು ನಾವು ನೋಡ್ಬೋದು. ಕವನ ಸಂಕಲನ ಕುರಿತು ಸಾಕಷ್ಟು ಮಾತುಗಳನ್ನು ಆಡಲಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಒಂದು ಶಿಷ್ಟ ಸಾಹಿತ್ಯಕ್ಕೆ ಒಂದು ಪೀಠಿಕೆ ಬರೆದಿದ್ದಾರೆ. ಇದಕ್ಕೆ ಕಾವ್ಯಕುಸುಮ ಕವನ ಸಂಕಲನದಲ್ಲಿ ಕುಸುಗಲ್ರವರು ಕಾವ್ಯ ಕುಸುಮಿಸುವ ಪರಿ ಹೇಗೆ ಅಂತ ಎಲ್ಲಿಗೆ ಹೋಗ್ತಾರೆ ಅಂದರೆ, ಇಡೀ ಕಾವ್ಯಕ್ಕೆಲ್ಲ ಜನಪದವೇ ಮೂಲ. ಆ ಜನಪದವನ್ನು ಕುರಿತು ಅತ್ಯಂತ ಪ್ರೀತಿಯಿಂದ ಅವರು ಮಾತನಾಡ್ತಾರೆ. ಅವರು ಇಡೀ ಸಾಹಿತ್ಯವೆಲ್ಲ ಶಿಷ್ಟದಲ್ಲಿ ಹರಿದದ ಈ ಕೃತಿಯೊಳಗೆ. ಆದರೆ ಜನಪದವನ್ನು ಕುರಿತು ಪೀಠಿಕೆ ಹಾಕ್ತಾರೆ. ನನಗೇನು ಅನಿಸ್ತದೆ, ಶಿಷ್ಟ ಸಾಹಿತ್ಯಕ್ಕೆ ಮೂಲವಾದದ್ದು, ಪ್ರೇರಣೆ ಆದದ್ದು ಜನಪದ ಸಾಹಿತ್ಯವೇ. ರೂಪಕ, ಪ್ರತಿಮೆ, ಅಲಂಕಾರಗಳ ಸೌಂದರ್ಯ, ಜನಪದರ ಸಹಜ ನುಡಿಗಟ್ಟು ಅವುಗಳಲ್ಲಿ ಮೂಡುವಷ್ಟು ಸುಂದರವಾಗಿ ಶಿಷ್ಟ ಸಾಹಿತ್ಯದಲ್ಲಿ ಮೂಡೇ ಇಲ್ಲವೇನೋ ಅನ್ನುವಷ್ಟರ ಮಟ್ಟಿಗೆ ಅಪರೂಪವಾಗಿದೆ. ಜನಪದದ ಚಿತ್ರಣಗಳಿದ್ದಾವಲ್ಲ, ರೂಪಕಗಳಿದ್ದಾವಲ್ಲ, ಪ್ರತಿಮೆಗಳಿದ್ದಾವಲ್ಲ, ಅವುಗಳಿಗೆ ಅವೇ ಮಾದರಿ ಅನ್ನೋ ರೀತಿಯಲ್ಲಿ ಮೂಡಿದ. ಬೆಳಗ್ಗೆ ನಾನು ಬೆಟಗೇರಿ ಕೃಷ್ಣ ಶರ್ಮರ ಕುರಿತು ಮಾತುಗಳನ್ನು ಆಡುವಾಗ ಅಲ್ಲಿ ಅದ್ಭುತವಾಗಿ ಬಾದಾಮಿ ಅಕ್ಕ ಮುಂತಾದವರೆಲ್ಲರೂ ಕಥೆಗಳನ್ನು ಹೇಳಿದರು. ಬೆಟಗೇರಿ ಬಸವರಾಜ್ ಕಟ್ಟಿಮನಿಯವರು, ಕೆಲವರು ತಂಡದವರು ಹಾಡಿದರು. ಮಾತು ಬಂದು ಹಾಗೆ ಆ ಆ ರೂಪಕಗಳು, ಆ ಪ್ರತಿಮೆಗಳು, ಆ ನುಡಿಗಟ್ಟುಗಳು ಅವುಗಳನ್ನು ಇನ್ನೊಂದು ರೀತಿಯಲ್ಲಿ ಕಟ್ಟಲಿಕ್ಕೆ ಸಾಧ್ಯವಿಲ್ಲ ಅನ್ನೋ ರೀತಿಯಲ್ಲಿ ಸೃಷ್ಟಿ ಮಾಡಿದಂಥ ಸ್ವರೂಪಗಳಿವೆ. ಹಾಗಾಗಿ ಜನಪದ ಸಾಹಿತ್ಯವೇ ಶಿಷ್ಟಕ್ಕೂ ಮೂಲ ಅನ್ನುವಂಥ ನೆಲೆಯಿಂದ ತಮ್ಮ ಸಾಹಿತ್ಯಕ್ಕೂ ಕೂಡ ಬೆಂಗಾವಲಾಗಿ ಜನಪದ ಸಾಹಿತ್ಯವನ್ನೇ ತುಂಬ ಅಪ್ಯಾಯಮಾನವಾಗಿ ನೋಡುವಂಥ ಇಂಥ ಒಳನೋಟಗಳನ್ನು ಇಟ್ಕೊಂಡು ಶಿಷ್ಟಕ್ಕೂ ಯಾವ ರೀತಿ ಬೆಲೆ ನೆಲೆ ಒದಗಿಸಬೇಕು ಅನ್ನುವ ರೀತಿಯಲ್ಲಿ ಕಾವ್ಯವನ್ನು ಅವರು ಕಟ್ಟಿಕೊಟ್ಟಿದ್ದಾರೆ. ಹಾಗೆ ಅನುಭವದ ಸೂಕ್ತಿಗಳ ಕುರಿತು ನಾನು ಈಗಾಗಲೇ ಹೇಳಿದೆ. ಆ ಟೈಟಲ್ ಭಾಳ ಸುಂದರವಾಗಿದೆ, ಬೆಳಕಿಂಡಿ. ಬೆಳಕಿಂಡಿ ಟೈಟಲ್ ಭಾಳ ಸುಂದರವಾಗಿದೆ. ಈ ಇದರೊಳಗೆಲ್ಲ ಮುಕ್ತಕಗಳು ತುಂಬ ಸುಂದರವಾಗಿ ಮೂಡಿ ಬಂದಿವೆ. ಆಧುನಿಕ ವಿದ್ಯಮಾನದ ಬದುಕಿನೊಳಗೆ ಯಾವ್ಯಾವುದು ನಮಗೆ ಯಾವ್ಯಾವ ರೀತಿಯಲ್ಲಿ ವಿಷಗಾಳಿಯನ್ನು ತಂದು ಹಾಕ್ತಾ ಇದೆಯೋ ಅಂಥವುಗಳನ್ನೆಲ್ಲ ಮುಖಾಮುಖಿಯಾಗಿ ನಿಂತ್ಕೊಂಡು ವಿರೋಧಿಸುವ, ಅದಕ್ಕೆ ಸೂಕ್ತವಾಗಿ ಮಿಡಿಯುವ, ಪ್ರತಿಕ್ರಿಯಿಸುವ ಈ ರೀತಿಯ ಧ್ವನಿಯೊಂದು ಇಡೀ ಬೆಳಕಂಡಿಯ ಒಳಗೆ ನಿಂತ್ಕೊಂಡಿದೆ. ಹಾಗಾಗಿ ಇವುಗಳನ್ನು ಸೋದರಿ ತಮ್ಮ ಮಾತುಗಳ ಮೂಲಕ ಅವರು ಉಲ್ಲೇಖಿಸ್ತಾರೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಒಟ್ಟಾರೆಯಾಗಿ ನನ್ನ ಮಾತುಗಳನ್ನು ಲಂಘಿಸುವುದು ಬೇಕಾಗಿಲ್ಲ, ಒಂದು ಗಂಟೆ ತಡವಾಗಿದೆ. ಸಾಹಿತ್ಯ ಮನುಷ್ಯನನ್ನು ಸೃಷ್ಟಿ ಮಾಡಬೇಕಾಗಿದೆ, ಮನುಷ್ಯ ಸಂಸ್ಕೃತಿಯನ್ನು ಸೃಷ್ಟಿ ಮಾಡಬೇಕಾಗಿದೆ. ಅದಕ್ಕೆ ತಕ್ಕಂತೆ ಬಹುಶಃ ಕುಸುಗಲ್ರವರು ಈ ನೆಲದಲ್ಲಿ ನಿಂತುಕೊಂಡು ಇಡೀ ನಾಡಿನ ಬದುಕನ್ನು ಕಟ್ಟುವುದಕ್ಕೆ ತಮ್ಮದೇ ರೀತಿಯ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಮೂರು ಕೃತಿಗಳನ್ನು ಅವರು ನೀಡಿದ್ದಾರೆ. ಇಂಥ ಅನೇಕ ಕೃತಿಗಳು ಮತ್ತೆ ಮತ್ತೆ ಅವರಿಂದ ಮೂಡಿ ಬರಲಿ ಅಂತ ಹೇಳಿ ತುಂಬ ಚಿಕ್ಕವನಾಗಿ, ವಯಸ್ಸಿನಿಂದ ಚಿಕ್ಕವನಾಗಿ ನಾನು ಈ ಮಾತುಗಳನ್ನು, ಈ ಕೃತಿಗಳನ್ನು ಬಿಡುಗಡೆ ಮಾಡುವುದು ಒಂದು ಭಾಗ್ಯ ಇದು. ಈ ಬಿಡುಗಡೆ ಭಾಗ್ಯವನ್ನು ಹೊತ್ತುಕೊಂಡು ನಾನು ಮಾತನಾಡಿದ್ದೇನೆ. ತಾವೆಲ್ಲರಿಗೂ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.